ನನ್ನ ಮಗುವೇ, ಜೀವನದಲ್ಲಿ ಏನೇ ಸಮಸ್ಯೆ ಬಂದರೂ ಅದರೊಂದಿಗೆ ಒಂದು ಪರಿಹಾರವೂ ಇದ್ದೇ ಇರುತ್ತದೆ. ಯಾವ ಅಡಚಣೆಯಾದರೂ ಅದನ್ನು ದಾಟುವ ದಾರಿ ಇದ್ದೇ ಇರುತ್ತದೆ. ಹಾಗಾಗಿ ಯಾವುದೇ ವೈಫಲ್ಯವೂ ತಾತ್ಕಾಲಿಕವಾಗಿಯೇ ಇರುತ್ತದೆ. ಅದಕ್ಕೊಂದು ತಂತ್ರ ಅಥವಾ ಮಾರ್ಗ ಸಿಕ್ಕೇ ಸಿಗುತ್ತದೆ. ನೀವು ನನ್ನ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಟ್ಟಾಗ ಯಾವುದೂ ನಿಮ್ಮನ್ನು ತಡೆಯಲಾಗದು. ನಿನ್ನ ಭಕ್ತಿಯೇ ನಿನ್ನ ಶಕ್ತಿಯಾಗಿದೆ. ನೀವು ಕಷ್ಟ ಅಥವಾ ತೊಂದರೆಗಳನ್ನು ಅನುಭವಿಸುತ್ತಿದ್ದರೆ ಅದು ನನ್ನ ಇಚ್ಛೆಯಿಂದಲೇ ಆಗಿರುತ್ತದೆ. ಕಾರಣವೇನೆಂದರೆ ನಾನು ನಿಮಗೆ ಆ ಸ್ಥಿತಿಯಿಂದ ಏನನ್ನಾದರೂ ಕಲಿಯಲು ಬಯಸುತ್ತೇನೆ. ಅದು ಒಂದು ಪಾಠ ಅಥವಾ ನಿಮಗೆ ಅದು ಒಂದು ಮಾರ್ಗದರ್ಶನ. ಬರುವ ಕಷ್ಟಗಳಿಗೆ ಬೇಸರವಾಗದೆ ಅವುಗಳಿಂದ ನೀನು ಏನನ್ನು ಕಲಿಯಬಹುದು ಎಂಬ ದೃಷ್ಟಿಕೋನದಿಂದ ನೋಡು. ನಿನ್ನೊಳಗಿನ ತಪ್ಪು ಅಥವಾ ಪಾಠದ ಅರಿವು ನಿನಗೆ ಆಗುತ್ತದೆ. ನಿನ್ನ ಜೊತೆ ನಾನಿದ್ದೇನೆ, ಮುಂದೆ ಹೋಗು. ನೀವು ಅರ್ಥ ಮಾಡಿಕೊಂಡಾಗ ಮತ್ತು ಸರಿಪಡಿಸಲು ಸಿದ್ಧರಾಗಿದ್ದಾಗ ನಾನು ನಿಮಗೆ ಪರಿಹಾರ ಅಥವಾ ಯಶಸ್ಸು, ಶಾಂತಿ ಎಲ್ಲವನ್ನೂ ನೀಡುತ್ತೇನೆ. ನೀವು ಮಾಡಿದ ಶ್ರಮ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಅದು ವಿಳಂಬವಾದರೂ ಸಹ ನಿಮಗೆ ಫಲವನ್ನು ನಿಶ್ಚಿತವಾಗಿಯೂ ಕೊಡುತ್ತದೆ. ಈ ಜೀವನದಲ್ಲಿ ಎದುರಾಗುವ ಕಷ್ಟಗಳು ನಿಮ್ಮನ್ನು ದೂಷಿಸಲು ಅಲ್ಲ, ಅದು ನಿಮಗೆ ಏನನ್ನಾದರೂ ಕಲಿಸಲು ನಾನು ನೀಡುತ್ತಿರುವ ಅವಕಾಶ. ಶ್ರದ್ಧೆ ಹಾಗೂ ಸಬೂರಿಯನ್ನು ಇಟ್ಟುಕೋ. ನಾನು ತೋರಿಸುವ ಪಥದಲ್ಲಿ ನಡೆದರೆ ದೀಪವನ್ನು ಬೆಳಗಿಸುವ ಹಾಗೆ ನಿನ್ನ ದಾರಿಯನ್ನು ಕೂಡ ನಾನು ಬೆಳಗಿಸುತ್ತೇನೆ. ಮಗು, ನೀವು ಹಾದುಹೋಗುವ ಬಿರುಗಾಳಿಗಳಿಂದ ನಿಮ್ಮ ಜೀವನವನ್ನು ಅಳೆಯಬೇಡಿ. ನೀವು ತಿಳಿಯದೆ ಮೌನದಲ್ಲಿ ನಿರ್ಮಿಸಿರುವ ಶಕ್ತಿಯಿಂದ ಅದನ್ನು ಅಳೆಯಿರಿ. ಈ ವಿರಾಮವು ವೈಫಲ್ಯ ಎಂದು ನೀವು ಭಾವಿಸುತ್ತಿದ್ದೀರಾ?
ಆದರೆ ಹೆಚ್ಚಿನ ಆಶೀರ್ವಾದಕ್ಕಾಗಿ ಪರದೆಯ ಹಿಂದೆ ವಿಷಯಗಳನ್ನು ಮರುಜೋಡಿಸುವುದು ನಾನು ಮಾತ್ರ. ನೀವು ಶಕ್ತಿಹೀನರೆಂದು ಭಾವಿಸಿದ್ದೀರಾ, ಆದರೆ ನಿಮ್ಮ ಅತ್ಯಂತ ಕಡಿಮೆ ಕ್ಷಣಗಳಲ್ಲಿಯೂ ನೀವು ಹಿಡಿದಿಟ್ಟುಕೊಳ್ಳುವುದನ್ನು ನಾನು ನೋಡಿದ್ದೇನೆ ಮತ್ತು ಆ ಧೈರ್ಯವು ಕಳೆದುಹೋಗುವುದಿಲ್ಲ. ನೀವು ನಡೆಯುವ ಹಾದಿ ಇಲ್ಲಿಗೆ ಕೊನೆಗೊಳ್ಳುವುದಿಲ್ಲ. ನೀವು ನಿಮ್ಮ ಕಣ್ಣುಗಳನ್ನು ಇನ್ನೂ ನೋಡಲಾಗದ ಯಾವುದೋ ಒಂದು ಕಡೆಗೆ ಬಾಗುತ್ತಿದೆ. ಇದು ಉತ್ತರಗಳನ್ನು ಬೆನ್ನಟ್ಟಬೇಡಿ. ನನ್ನೊಂದಿಗೆ ಕುಳಿತು ನಿಮ್ಮ ಚಿಂತೆಗಳನ್ನು ನನ್ನ ಪಾದಗಳಲ್ಲಿ ಇರಿಸಿ. ನೀವು ತಡವಾಗಿಲ್ಲ, ನಿಮ್ಮ ಸಮಯ ತಡವಾಗಿಲ್ಲ. ನಾನು ನಿಮ್ಮನ್ನು ಮರೆತಿಲ್ಲ. ನಿಮ್ಮ ಪ್ರಾರ್ಥನೆ ಮತ್ತು ತಾಳ್ಮೆಯ ಹಕ್ಕಿನಿಂದ ನಿಮಗೆ ಸೇರುವುದಕ್ಕೆ ನಿಮಗೆ ಎಚ್ಚರವನ್ನು ವಹಿಸುತ್ತಿದ್ದೇನೆ. ಸಿದ್ಧರಾಗಿರಿ. ಮುಂದಿನ ದಿನಗಳಲ್ಲಿ ವಿಳಂಬಗಳು ಏಕೆ ಅಗತ್ಯವೆಂದು ನೀವು ನೋಡುತ್ತೀರಾ. ನಿಮ್ಮ ಆಶೀರ್ವಾದವು ಹೊರೆಯಿಲ್ಲದೆ ಬರುವಂತೆ ನಾನು ಜನರು, ಸ್ಥಳಗಳು ಮತ್ತು ಸಮಯವನ್ನು ಪರಿಪೂರ್ಣವಾಗಿ ಹೆಣೆಯುತ್ತಿದ್ದೇನೆ. ನೀವು ಆ ಕ್ಷಣಕ್ಕೆ ಕಾಲಿಟ್ಟಾಗ ನೀವು ಕಣ್ಣೀರಿನ ಮೂಲಕ ನಗುತ್ತೀರಾ ಮತ್ತು ಸಾಯಿ, ನೀವು ಎಲ್ಲವನ್ನೂ ಚೆನ್ನಾಗಿ ತಿಳಿದಿದ್ದೀರಾ ಎಂದು ನನಗೆ ನಮಸ್ಕಾರವನ್ನು ಸಲ್ಲಿಸುತ್ತೀರಾ. ನಿಮ್ಮ ಮೇಲೆ ಅಷ್ಟೊಂದು ಕಠಿಣವಾಗಿ ವರ್ತಿಸಬೇಡ. ದಿನದ ಕೊನೆಯಲ್ಲಿ ನೀವು ಇಂದು ನಿಮ್ಮಿಂದ ಸಾಧ್ಯವಾದಷ್ಟು ಉತ್ತಮವಾದ ಕೆಲಸಗಳನ್ನು ಮಾಡಿದ್ದೀರಾ ಎಂದು ನೆನಪಿಸಿಕೊಳ್ಳಿ ಮತ್ತು ಅದು ಸಾಕು. ನಾನು ಪರಿಪೂರ್ಣತೆಯನ್ನು ಹುಡುಕುತ್ತಿಲ್ಲ, ಅದು ದೂರವಿದೆ. ನೀವು ನಿರಂತರವಾಗಿ ಪ್ರಯತ್ನಿಸುವವರೆಗೆ ಮತ್ತು ನಿಜವಾದ ಪ್ರಯತ್ನವನ್ನು ಮಾಡುತ್ತಿರುವವರೆಗೆ ಅಷ್ಟೇ ಮುಖ್ಯ. ಪವಾಡದ ಘಟನೆಗಳು ಸಂಭವಿಸಬಹುದು. ಕಠಿಣ ಪರಿಶ್ರಮವೇ ಯಶಸ್ಸನ್ನು ಸಾಧಿಸಲು ಏಕೈಕ ಮಾರ್ಗ ಎಂದು ಭಾವಿಸುವುದು ಸಂಪೂರ್ಣವಾಗಿ ನಿಖರವಾಗಿಲ್ಲ ಮಗು.
ವೈದ್ಯಕೀಯ ಚಿಕಿತ್ಸೆಯಿಲ್ಲದೆ ಒಬ್ಬ ವ್ಯಕ್ತಿಯು ಅನಾರೋಗ್ಯದಿಂದ ಚೇತರಿಸಿಕೊಂಡರೆ ಅದು ಪವಾಡದ ಘಟನೆಯೇ? ಅದೇ ರೀತಿ, ಯಾವುದೇ ಗಾಯವಿಲ್ಲದೆ ಭೀಕರ ಅಪಘಾತದಿಂದ ಬದುಕುಳಿದರೆ ಅದು ಕೂಡ ಪವಾಡವೇ? ಈ ಸಂದರ್ಭಗಳಲ್ಲಿ ಕಠಿಣ ಪರಿಶ್ರಮವು ಯಾವುದೇ ಪಾತ್ರವನ್ನು ವಹಿಸುವುದಿಲ್ಲ. ಆದಾಗ್ಯೂ, ಒಬ್ಬರು ಏನನ್ನಾದರೂ ಸಾಧಿಸಲು ಬಯಸಿದರೆ, ಅವರು ಕಠಿಣ ಪರಿಶ್ರಮದ ಮೂಲಕ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು ಮತ್ತು ಅವರ ಪ್ರಯತ್ನಗಳ ಹೊರತಾಗಿಯೂ ಅದನ್ನು ಸಾಧಿಸಲು ವಿಫಲವಾದರೆ, ದೈವಿಕ ಹಸ್ತಕ್ಷೇಪದ ಮೂಲಕ ಪವಾಡ ಸಂಭವಿಸಬಹುದು. ನಿನ್ನ ಅರಿವಿಲ್ಲದೆಯೇ ನಾನು ನಿನ್ನನ್ನು ಬದಲಾಯಿಸುತ್ತಿದ್ದೇನೆ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಏಕೆಂದರೆ ನಿನ್ನನ್ನು ಮತ್ತು ಇತರರನ್ನು ನೀನು ಪ್ರೀತಿಸುವುದಕ್ಕಾಗಿ. ನಿನ್ನ ನೋಟವನ್ನು ನಿನ್ನಿಂದ ನನ್ನ ಕಡೆಗೆ ತಿರುಗಿಸು. ನಾನು ನಿರ್ದೇಶಿಸುತ್ತೇನೆ, ರೂಪಾಂತರಿಸುತ್ತೇನೆ ಮತ್ತು ಸೃಷ್ಟಿಸುತ್ತೇನೆ, ಆದರೆ ನೀನು ನಿಯಂತ್ರಣವನ್ನು ಬಿಟ್ಟುಕೊಟ್ಟಾಗ ಮಾತ್ರ. ನೀನು ನನ್ನವನು. ನಿನ್ನನ್ನು ನನ್ನ ಹೋಲಿಕೆಗೆ ಅನುಗುಣವಾಗಿ ಮಾಡುವ ಸಂತೋಷವನ್ನು ನನಗೆ ಕೊಡು. ಮಗು, ನಿನ್ನ ಹೆತ್ತವರು ನಿನ್ನನ್ನು ಬೆಳೆಸುವಾಗ ಮತ್ತು ನಿನ್ನ ಪ್ರತಿಯೊಂದು ಅಗತ್ಯವನ್ನು ಪೂರೈಸುವಾಗ ಮೌನವಾಗಿ ನಿನಗೆ ತುಂಬಾ ತ್ಯಾಗ ಮಾಡಿದ್ದಾರೆ. ಆ ತ್ಯಾಗಗಳಲ್ಲಿ ಅವರು ಎಂದಿಗೂ ಮಾತನಾಡಲಿಲ್ಲ, ಆದರೆ ಅವುಗಳನ್ನು ಪ್ರೀತಿಯಿಂದ ನಿನಗಾಗಿ ಮಾಡಿದ್ದಾರೆ. ಆ ಕ್ಷಣಗಳನ್ನು ಗೌರವ ಮತ್ತು ಕೃತಜ್ಞತೆಯಿಂದ ಅರ್ಥಮಾಡಿಕೊ ಮತ್ತು ಗೌರವಿಸುವುದು ನಿನ್ನ ಕರ್ತವ್ಯ. ಯಾವಾಗಲೂ ಅವರ ಆಶಯಗಳನ್ನು ಪರಿಗಣಿಸಿ ಮತ್ತು ನಿಮ್ಮ ನಿರ್ಧಾರಗಳು ಅವರನ್ನು ಕೆಳಗಿಳಿಸಲು ಅಥವಾ ಸಮಾಜದಲ್ಲಿ ಗೌರವವನ್ನು ಕಳೆದುಕೊಳ್ಳಲು ಎಂದಿಗೂ ಬಿಡಬೇಡ. ಅವರ ಘನತೆಯನ್ನು ಕಾಪಾಡು. ಎಲ್ಲ ಶುಭವಾಗುವುದು. ಓಂ sairam.